Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತೇನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನೆನ್ನೆ ಟ್ರಿಪ್ಪಿಗೆ ಹೋಗಿದ್ವಿ. ನಾನು ಆಲ್ರೆಡಿ ಆ ವೀಡಿಯೋನ ಪೋಸ್ಟ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ದಯವಿಟ್ಟು ನೋಡ್ಕೊಂಡು ಬನ್ನಿ. ಆ್ಯಂಡ್ ಅದೇ ಕಂಟಿನ್ಯೂ ವೀಡಿಯೋ ನಾನು ಹಾಕ್ತಾ ಇದ್ದೀನಿ. ಅಂದರೆ ಆವಾಗ ನನಗೆ ಪ್ಲ್ಯಾನ್ ಇರಲಿಲ್ಲ ನಾನು ವೀಡಿಯೋ ಮಾಡಬೇಕಾದ್ರೆ. ಆ್ಯಂಡ್ ನನ್ನ ಜೊತೆ ಕೆಲವರು, ನನ್ನ ಫ್ಯಾಮಿಲಿಯಲ್ಲೇ ಕೆಲವ್ರಿಗೆ ಅನ್ಕಂಫರ್ಟಬಲ್, ಅಂದರೆ ಅವರಿಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಅಥವಾ ಅವ್ರಿಗೆ ನಾನು ಕ್ಯಾಮ್ರಾದಲ್ಲಿ ತೋರ್ಸೋಕ್ಕೆ ಅವ್ರಿಗೊಂದು ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್. ಸೊ ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ. ಆ್ಯಂಡ್ ನಿಜವಾಗ್ಲೂ ವಿಡಿಯೋ ನೋಡಿ ಎಲ್ಲರೂ ಟ್ರಿಪ್ ಪ್ಲ್ಯಾನ್ ಮಾಡೋರು ಖಂಡಿತವಾಗ್ಲೂ ಒಂದು ದಿವಸದಲ್ಲೇ ತುಂಬ ಪ್ಲೇಸಸ್ಗಳನ್ನ ನೋಡ್ಬೋದು. ಚಿಕ್ಕಮಂಗ್ಳೂರಲ್ಲಿ ಎಕ್ಸ್ಪೆಷಲಿ ನೀವು ಅಂದರೆ ಸ್ವಲ್ಪ ಬೆಳಗ್ಗೆ ಬೇಗ ಬಂದರೆ ಫೋಟೋ ಶೂಟ್ ಮಾಡಿಸೋರೆಲ್ಲ ಸ್ವಲ್ಪ ಬೆಳಗ್ಗೆ ಬೇಗನೆ ಬರ್ತಾರೆ. ಸೊ ಹಾಗಾಗಿ ಜನ ಜಾಸ್ತಿ ಇರಲ್ಲ. ಈಗ ತುಂಬ ಬಿಸಿಲಿರೋದ್ರಿಂದ ಆ್ಯಂಡ್ ಫೋಟೋಶೂಟಿಗೆಲ್ಲ ಮಾಡೋಕ್ಕಾಗಲ್ಲ. ಬೆಳಗ್ಗೆನೇ ಬರಬೇಕು ಫೋಟೋಶೂಟಿಗೆಲ್ಲ. ಎಂಗೇಜ್ಮೆಂಟ್ ಫೋಟೋಶೂಟು ಆ್ಯಂಡ್ ಮದುವೆ ಫೋಟೋಶೂಟು, ಪ್ರೀ ವೆಡ್ಡಿಂಗ್ ಫೋಟೋಶೂಟು, ಸೊ ಹೀಗೆ ಫೋಟೋಶೂಟ್ ಮಾಡಿಸ್ತಾರೆ. ಪ್ರೆಗ್ನೆನ್ಸಿ ಫೋಟೋಶೂಟ್ ಅಂತೂ ಖಂಡಿತವಾಗ್ಲೂ ಆ ಜಾಗದಲ್ಲಿ ಮಾಡ್ಸೋಕ್ಕಾಗಲ್ಲ. ಯಾಕಂದರೆ ಆ ಜಾಗಕ್ಕೆ ಹೋಗೋ ದಾರಿನೇ ಆಗಿದೆ. ಅದು ಹೇಗೆ, ಏನು, ಹೇಗೆ ಹೋದ್ವಿ ಅನ್ನೋದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ನನ್ನ ಕೈಲಾದಷ್ಟು ನಾನು ನಿಮಗೆ ತೋರಿಸ್ತೀನಿ. ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ವೀಡಿಯೋಗೆ. ಬನ್ನಿ ವೀಡಿಯೋ ನೋಡ್ಕೊಂಡು ಬರೋಣ. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಇದಾದಮೇಲೆ ಇನ್ನೊಂದು ವೀಡಿಯೋ ಕೂಡ ಇದೆ. ನಾವು ಆ ಪ್ಲೇಸಿಗೂ ಕೂಡ ಹೋಗಿದ್ವಿ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋದಲ್ಲಿ ಏನೇನು ಎಂಜಾಯ್ ಮಾಡಿದ್ವಿ, ಎಷ್ಟು ಚೆನ್ನಾಗಿತ್ತು ಅಂತ ಎಲ್ಲ ತೋರಿಸ್ತೀನಿ. ಅಲ್ಲಿ ನನಗೆ ಕ್ಲೀನಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ. ರೀಸನ್ ಏನಂದರೆ ನಾವು ನೀರಲ್ಲಿದ್ವಿ. ಸೊ ನೀರೊಳಗೆ ಮೊಬೈಲ್ ತೊಗೊಂಡೋಗೋಕ್ಕಾಗಲಿಲ್ಲ. ಆ್ಯಂಡ್ ತುಂಬ ಜನ ಇದ್ದರು. ಯುಗಾದಿ ಹಬ್ಬ ಆಗಿರೋದ್ರಿಂದ ಸೊ ಕಂಟಿನ್ಯೂಸ್ ಆಗಿ ಲೀವ್ ಬಂದಿತ್ತಲ್ಲ, ಹಾಗಾಗಿ ಜನ ತುಂಬ ಇದ್ದರು. ನನ್ನ ಸಜೆಷನ್ ಏನಂದರೆ, ನೀವೇನಾದ್ರು ಎಂಜಾಯ್ ಮಾಡಬೇಕು ಪೂರ್ತಿಯಾಗಿ ಅಂತ ಹೇಳಿದರೆ ಜನ ಇಲ್ದಿದ್ದ ಟೈಮಲ್ಲಿ ವೀಕ್ ಡೇಸಲ್ಲಿ ಬನ್ನಿ. ಸೊ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ವೀಕೆಂಡಲ್ಲಿ ಬಂದರೆ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಆ್ಯಂಡ್ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತಂತೆ. ನಾನು ನೋಡಿಲ್ಲ. ನಾನು ಫಸ್ಟ್ ಟೈಮ್ ಚಿಕ್ಕಮಂಗ್ಳೂರಲ್ಲಿ ಇದ್ದರೂ ಕೂಡ ನಾನು ಫಸ್ಟ್ ಟೈಮ್ ಆ ಪ್ಲೇಸಿಗೆ ಹೋಗಿದ್ದು. ಸಖತ್ತಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ನಾನಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದೆ. ಆ್ಯಂಡ್ ಹೇಗಿತ್ತು ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಬನ್ನಿ ನೋಡೋಣ.
ಅಲ್ಲಿಂದ ನಾವು ವಾಟರ್ ಫಾಲ್ಸ್ ಕಡೆ ಹೊರಟಿದ್ದೀವಿ. ನನಗಂತೂ ಗೊತ್ತಿಲ್ಲ ಹೇಗಿದೆ ಅಂತೇಳಿ. ಈಗ ಬೇಸಿಗೆ ಜಾಸ್ತಿ ಇರೋದ್ರಿಂದ ತುಂಬ ನೀರಿರುತ್ತೋ ಇರಲ್ವೋ ಅಥವಾ ಹೇಗಾಗುತ್ತೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಸೊ ಇನ್ನೊಂದು ವಿಷಯ ಏನಂತ ಹೇಳಿದರೆ, ನಾವಿವಾಗ ಹೋಗ್ತಾ ಇರೋದು ನಮ್ಮ ಅಮ್ಮನ ಮನೆ ರೂಟೇ. ಅದೊಂದು ಖುಷಿ ಆಗ್ತದೆ. ಅಂದರೆ ನಮ್ಮ ಅಮ್ಮನ ಮನೆಗೇನು ಹೋಗಲಿಲ್ಲ. ಆ್ಯಂಡ್ ಅದೊಂದು ಹೆಣ್ಮಕ್ಳಿಗೆ ಖುಷಿ ಇರುತ್ತಲ್ಲ, ತವ್ರ ಮನೆ, ತವರು ಊರು ಅಂತ ಆ ಥರದ್ದೊಂದು ಖುಷಿ ಇರುತ್ತಲ್ಲ, ಸೊ ಹಾಗಾಗಿ ಖುಷಿ ಇತ್ತು. ಆ್ಯಂಡ್ ತುಂಬ ಚೆನ್ನಾಗಿದೆ. ಈ ಸೈಡ್ ನಾನು ಬರ್ದಲ್ಲೇ ಆಲ್ಮೋಸ್ಟ್ ಒಂದು ಫೈವ್ ಅಲ್ಲ ಆಗಿದೆ, ಒಂದು 10 to 15 years ಆಗಿದೆ. ನಾನು ಗಿರಿಗೆ ಹೋಗಿದ್ದು ಲಾಸ್ಟು ಒಂದು 12 ವರ್ಷಕ್ಕೊಂದು ಹೂ ಬಿಡುತ್ತೆ ನಮ್ಮೂರಲ್ಲಿ. ಆವಾಗ ಹೋಗಿದ್ದೆ ನಾನು. ಆಲ್ಮೋಸ್ಟ್ ಒಂದು ಒಂದು 4 ಇಯರ್ಸ್ ಬ್ಯಾಕ್ ಅಂದ್ಕೊಳ್ಳಿ. ಆದರೆ ನಾನು ಆವಾಗ ಈ ರೂಟಲ್ಲಿ ಹೋಗಿರಲಿಲ್ಲ. ಸೊ ನನ್ನ ಫ್ರೆಂಡ್ಸ್ಗಳ ಜೊತೆ ಒಂದು ಸರಿ ಹೋಗಿದ್ದೆ, ಅದೊಂದು 8 ಇಯರ್ಸ್ ಅಂದ್ಕೊಳ್ಳಿ. ಆವಾಗ ನಾನು ಈ ರೂಟಲ್ಲಿ ಹೋಗಿದ್ದೆ. ಸೊ ಇದೇ ಮತ್ತೆ ಒಂದು 8 ಇಯರ್ಸ್ ಆದಮೇಲೆ ಇದೇ ಫಸ್ಟ್ ಟೈಮ್ ಈ ರೂಟಿಗೆ ಹೋಗ್ತಾ ಇರೋದು. ಸೊ ಹಾಗಾಗಿ ಎಲ್ಲ ಕಡೆ ನೋಡ್ತಾ ಇದ್ದೀನಿ, ಹಳೆ ನೆನಪೆಲ್ಲ ಆಗ್ತಾಯಿದೆ. ಫ್ರೆಂಡ್ಸ್ಗಳ ಜೊತೆ ಹೋಗಿದ್ದು, ಆವಾಗ ಬೈಕಲ್ಲಿ ಹೋಗಿದ್ದು, ಅಲ್ಲಲ್ಲೇ ನಿಲ್ಲಿಸ್ಕೊಂಡು ಏನಾದರೂ ಒಂದು ಎಂಜಾಯ್ ಮಾಡಿಕೊಂಡು ಎಲ್ಲ ಅಲ್ಲಲ್ಲೇ ಅಂಗಡಿ ಎಲ್ಲ ಇರುತ್ತಲ್ಲ, ಅಲ್ಲೆಲ್ಲ ನಿಂತ್ಕೊಂಡು ತಿನ್ಕೊಂಡೆಲ್ಲ ಹೋಗಿರ್ತೀವಲ್ಲ. ಸೊ ಅದೆಲ್ಲ ನೆನಪಾಗ್ತಾ ಇದೆ. ಆ್ಯಂಡ್ ನನ್ನ ಮಗಳು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಮತ್ತು ಅಲ್ಲಿ ಹೋದ್ಮೇಲೆ ಅವ್ರಿಗೆ ನಿದ್ದೆ ಇಲ್ಲ ಅಂದರೆ ಫ್ರೆಶ್ನೆಸ್ ಇರಲ್ಲ, ಮತ್ತು ಸುಮ್ಮನೆ ಕಿರಿಕಿರಿ ಮಾಡ್ತಾರೆ. ಆ್ಯಂಡ್ ಆ ಜಾಗ ಹೇಗಿರುತ್ತೆ ಏನು ಅಂತ ನನಗೂ ಗೊತ್ತಿಲ್ಲಲ್ಲ. ಸೊ ಹಾಗಾಗಿ ಮಲಗಲಿ ಅಂತ ಹೇಳಿ ಮಲಗಿಸ್ಬಿಟ್ಟಿದ್ದೀನಿ. ನಾನು ಮತ್ತು ನಮ್ಮ ಮಾವ, ನನ್ನ ಹಸ್ಬೆಂಡು ಮತ್ತು ಇನ್ನೊಬ್ಬರು ಅಣ್ಣ ಇದ್ದಾರೆ, ಅವರು ಈ ಕಾರಲ್ಲಿ ಬರ್ತಾಯಿದ್ದೀವಿ. ಹಿಂದೆ ಕಾರಲ್ಲಿ ಟೋಟಲ್ 2 ಕಾರಲ್ಲಿ, ಇಲ್ಲಿ ನೋಡಿ ಇಲ್ಲಿ ಮುಂದೆ ಹೋಗ್ತಿದೆಯಲ್ಲ ಅದರಲ್ಲಿ ನಮ್ಮ ಅತ್ತೆ ಮತ್ತು ನನ್ನ ಮೈದುನ ಇಬ್ಬರು, ನನ್ನ ನಾದಿನಿ ಆ ಕಾರಲ್ಲಿ ಹೋಗ್ತಾ ಇದ್ದಾರೆ. ಆ್ಯಂಡ್ ಟೋಟಲ್ ಫ್ಯಾಮಿಲಿನೇ ಹೋಗ್ತಾ ಇದ್ದೀವಿ. ಇನ್ನೂ ಸ್ವಲ್ಪ ಜನ ಮಿಸ್ಸಿಂಗ್ ಇದ್ದಾರೆ. ಆ್ಯಂಡ್ ನಮ್ಗೆ ಈ ಥರ ಯಾವಾಗಲೂ ಅಷ್ಟೇ, ಎಲ್ಲಾದರೂ ಒಂದು ಚಿಕ್ಕ ಟ್ರಿಪ್ಪಿಗೆ ಹೋಗ್ಬೇಕಾದ್ರೂ ನಾವು ಇಡೀ ಫ್ಯಾಮಿಲಿನೇ ಹೋಗ್ತೀವಿ. ಎಲ್ಲರೂ ಒಂದೇ ಮನೇಲಿಲ್ಲ, ಆದರೆ ನಾನಿರೋದು ಜಾಯಿಂಟ್ ಫ್ಯಾಮಿಲಿನೇ ನನಗೆ. ಆದರೆ ನಮ್ಮ ಅತ್ತೆದು ಮೈದ್ನಂದಿರೆಲ್ಲ ಅವ್ರು ಸಪ್ರೇಟ್ ಸಪ್ರೇಟ್ ಇದ್ದಾರೆ. ಸೊ ಅದರಲ್ಲಿ ಒಬ್ಬರು ಬಂದಿದ್ದಾರೆ, ಇನ್ನೊಬ್ಬರು ಬಂದಿಲ್ಲ. ಆ್ಯಂಡ್ ತುಂಬ ಜನ ಮಿಸ್ಸಿಂಗ್ ಇದ್ದಾರೆ. ಅವರೆಲ್ಲ ಬಂದಿದ್ದಿದ್ರೆ ಇನ್ನೂ ಒಂದು ಕಾರ್ ಬೇಕಾಗ್ತಿತ್ತು, ಒಂದಲ್ಲ ಎರಡು. ಸೊ ಅವರೆಲ್ಲ ಮಿಸ್ಸಿಂಗ್ ಇದ್ದಾರೆ. ಆ್ಯಂಡ್ ಅವರೆಲ್ಲ ಬಂದಿದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಇಲ್ಲಿ ನಮಗೆ ಪ್ಲ್ಯಾನೇ ಇರಲಿಲ್ಲ ಬರಬೇಕು ಅಂತ, ಅನ್ಎಕ್ಸ್ಪೆಕ್ಟೆಡಾಗಿ ಬಂದ್ವಿ. ಆ್ಯಂಡ್ ನಿಮಗೆ ಮೊಬೈಲಲ್ಲಿ ನೋಡೋಕ್ಕೆ ಇದು ಬೋರ್ ಆಗ್ತಾ ಇರ್ಬೋದು, ಆದರೆ ನಿಜವಾಗ್ಲೂ ಲೈವಲ್ಲಿ ನೀವೇನಾದರೂ ಈ ವ್ಯೂಸ್ ಎಲ್ಲ ನೋಡಿದರೆ ಸಖತ್ತಾಗಿರುತ್ತೆ, ತುಂಬ ಎಂಜಾಯ್ ಮಾಡ್ಬೋದು. ನಾನು ಚಿಕ್ಕಮಂಗ್ಳೂರೊಳಗೇ ನಾನು ಯಾವತ್ತೂ ಈ ವ್ಯೂಸ್ ಎಲ್ಲ ನೋಡಿರಲಿಲ್ಲ. ಆ್ಯಂಡ್ ಅದೇ ಹೇಳಿದ್ನಲ್ಲ, ಒಂದು 8 ಇಯರ್ಸ್ ಬ್ಯಾಕ್ ಹೋಗಿದ್ದು. ಆವಾಗಲೂ ಕೂಡ ನನಗೊಂದು ಸ್ವಲ್ಪ ಹೆದರಿಕೆ ಇತ್ತು. ನಮ್ಮ ಪಪ್ಪ ಇಲ್ಲಿಗೆ ಹೋಗೋದು ಬೇಡ ಫ್ರೆಂಡ್ಸ್ ಜೊತೆ ಅಂತ ಹೇಳಿದರು. ಅಯ್ಯೋ ಯಾರಾದರೂ ನನ್ನ ನೋಡಿಬಿಡ್ತಾರೆ ಅಂತ ನನ್ನ ಫೇಸೆಲ್ಲ ಫುಲ್ಲು ಕವರ್ ಮಾಡ್ಕೊಂಡು ಬಂದಿದ್ದೆ. ಆವಾಗಲೂ ನಾನು ಅಷ್ಟೇನು ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಈಗಂತೂ ವಿತ್ ಪರ್ಮಿಷನ್ ಅಂದರೆ ಹಸ್ಬೆಂಡ್ ಜೊತೆನೇ ಹೋಗ್ತಾ ಇರೋದಲ್ಲ, ಹಾಗಾಗಿ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಎಲ್ಲ ವ್ಯೂಸ್ನೆಲ್ಲ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಅಡುಗೆ ಮಾಡಿಕೊಂಡೇ ಹೋಗಿದ್ವಿ. ನಾನು ಆಗಲೇ ಹೇಳಿದ್ನಲ್ಲ ನಿಮಗೆ ಲಾಸ್ಟ್ ವಿಡಿಯೋದಲ್ಲೇ, ನಾವು ಪ್ಲ್ಯಾನ್ ಇಲ್ಲಿ ಇರಲಿಲ್ಲ ಅಂತ ಹೇಳಿ. ಸೊ ಹಾಗಾಗಿ ಬೆಳಗ್ಗೆನೇ ಎದ್ದು ಮನೇಲಿ ಚಿತ್ರಾನ್ನ, ಮೊಸರನ್ನ, ಬನ್ಸು ಅಂತ ಈ ರೀತಿ ಅಡುಗೆ ಎಲ್ಲ ಮಾಡ್ಕೊಂಡು ತೊಗೊಂಡೋಗಿದ್ವಿ. ಆ್ಯಂಡ್ ಜ್ಯೂಸ್ ಒಂದು ಹೊರಗಡೆ ತೊಗೊಂಡ್ವಿ. ಸೊ ಅಲ್ಲಿ ಫಾಲ್ಸಿಗೆ ಹೋಗ್ಬೇಕಾದ್ರೆ ರಿಟರ್ನ್ ಬರೋದು ಲೇಟ್ ಆಗುತ್ತೆ ಅಂತ ಇಲ್ಲೇ ಊಟ ಮಾಡಿಕೊಂಡು ಇಲ್ಲಿಂದ ಫಾಲ್ಸಿಗೆ ಹೋಗೋಣ ಅಂತ ಹೋದ್ವಿ. ಪಾರ್ಕಿಂಗ್ ಅಂತೂ ಜಾಗನೇ ಇಲ್ಲ, ಅಷ್ಟು ರಶ್ ಆಗೋಗ್ಬಿಟ್ಟಿತ್ತು. ಆ್ಯಂಡ್ ಇವತ್ತು ಯುಗಾದಿ ಆಗಿರೋದ್ರಿಂದ ದೀಪಾವಳಿನೇ ಬರ್ತಾಯಿದೆ ಯಾಕೋ, ಯುಗಾದಿ ಆಗಿರೋದ್ರಿಂದ ಸಿಕ್ಕಾಬಟ್ಟೆ ರಶ್ ಇತ್ತು. ನನಗಂತೂ ಗಾಡಿ ಸಿಕ್ಕುತ್ತಾ ಇಲ್ವೋ ಅಂತಲೇ ಗೊತ್ತಿರಲಿಲ್ಲ. ಇವಾಗ ನಾವು ಫಾಲ್ಸ್ ಹತ್ರ ಬಂದಿದ್ದೀವಿ. ಇಲ್ಲಿ ಏನಂತ ಹೇಳಿದರೆ ನಾವು ನಮ್ಮ ಗಾಡಿಯಲ್ಲಿ ಒಳಗೆ ಹೋಗೋಕ್ಕಾಗಲ್ಲ. ಸೊ ಅವ್ರದ್ದೇ ಒಂದು ಜೀಪ್ ಇರುತ್ತೆ, ಆ ಜೀಪಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ಒಂದು ಜೀಪಲ್ಲಿ 5 ಜನ ಅಂತ ಅವ್ರು ಹೇಳ್ತಾರೆ. ಆ್ಯಕ್ಚುಲಿ ಒಂದು ಜೀಪಲ್ಲಿ 7 ಜನನ ಹಾಕ್ಬೋದು. ನಾವು 7 ಮೆಂಬರ್ಸ್ ಇದ್ವಿ, ಆದರೆ ಅವ್ರು 5 ಜನ ಅಂತ ಹೇಳ್ತಾರೆ. ನಾವು ಆಮೇಲೆ ಅವ್ರಿಗೆ ಹೇಳಿದ್ವಿ, 5 ಜನ ಆದರೆ ನಮ್ದು ಇನ್ನಿಬ್ಬರು ಮಿಸ್ ಆಗೋಗ್ಬಿಡ್ತಾರೆ, ಇಲ್ಲ 7 ಜನ ಹಾಕ್ಕೊಂಡೋಗಿ ಅಂತೇಳಿ. ಒಂದು ಜೀಪಿಗೆ 800 ರುಪೀಸ್ ತಗೊಳ್ತಾರೆ, 800 ರೂಪಾಯಿ. ಅವ್ರು ನೀವು ಎಷ್ಟು ಜನ ಕೂತರು, 4 ಜನ ಕೂತರು, 7 ಜನ ಕೂತ್ರು 800 ರೂಪಾಯಿನೇ. ಆ್ಯಂಡ್ ನಮಗೆ ಗೊತ್ತಿಲ್ಲ, ನಮಗೆ ಅಷ್ಟು ತೊಗೊಂಡ್ರು. ಆ್ಯಂಡ್ ನೀವು ಸಿಂಗಲ್ಲಾಗಿ ಒಂದಿಬ್ಬರೇ ಏನಾದರೂ ಹೋದರೆ ನಿಮಗೆ ಪರ್ ಪರ್ಸನಿಗೆ 200 ರುಪೀಸ್ ಬೀಳುತ್ತೆ, 200 ರೂಪಾಯಿ. ಆದರೆ ನೀವು ಸ್ವಲ್ಪ ಕಾಯಬೇಕಾಗುತ್ತೆ, ನಿಮ್ಮ ಜೊತೆ ಯಾರೂ ಇರಲ್ಲ. ಹಾಗಾಗಿ ಬೇರೆಯವರು ಇದೇ ರೀತಿ ಒಂದು 2 ಜನ 3 ಜನ ಬಂದಿರ್ತಾರೆ, ಅವರು 5 ಜನ ಆಗೋವರೆಗೂ ಕರ್ಕೊಂಡೋಗಲ್ಲ. ಯಾಕಂದರೆ ರೋಡ್ ಹಂಗಿದೆ, ಅವ್ರಿಗೆ ಅದು ಆಗ ವರ್ತ್ ಆಗಬೇಕಲ್ಲ, ಅವ್ರಿಗೂ ಅಲ್ಲಿಗೆ ಹೋಗಿ ಬರೋದು ಅವ್ರಿಗೂ ಲಾಸ್ ಆಗುತ್ತೆ. ಹಾಗಾಗಿ ನೀವು ಕಾಯಬೇಕಾಗತ್ತೆ ಅಲ್ಲಿ. ಫಾಲ್ಸಿಗೆ ಹೋಗೋ ರೋಡಂತೂ ನೀವು ಕೇಳಲೇಬೇಡಿ, ಅಷ್ಟೂ ಎತ್ತಾಕುತ್ತೆ, ಅಷ್ಟು ರೋಡ್ ಖರಾಬಾಗಿದೆ. ಆದರೆ ಈ ಬಿಸಿಲಲ್ಲಂತೂ ಆ ಕೆಂಪು ಮಣ್ಣಿಗೆ ನೀವು ಇಲ್ಲಿಂದ ಹೋಗ್ತಾನೆ ಒಂದು ಕೆಂಪು ಕೆಂಪು ಆಗೋಗ್ಬಿಟ್ಟಿರ್ತೀರ. ನಾನು ಫಸ್ಟ್ ಟೈಮ್ ಹೋಗಿದ್ದು, ನಮಗೆ ಗೊತ್ತಿಲ್ಲಲ್ಲ, ಇದ್ರ ಬೇಸಿಕ್ಸ್ ಮೇಲೆ ನಿಮಗೆ ಹೇಳ್ತೀನಿ. ಈ ಫಾಲ್ಸಿಗೆ ಹೋಗ್ಬೇಕಾದ್ರೆ ಟೋಟಲು 3ರಿಂದ 4 ಜೊತೆ ಬಟ್ಟೆ ತೊಗೊಂಡೋಗಿ. ನೀವೇನಾದ್ರು ನೀರಲ್ಲಿ ಆಟಾಡ್ತೀರಾ ಅಂದರೆ ಸೊ ಇಲ್ಲಿಂದ ಹೋಗ್ತಾ ಒಂದು ಬಟ್ಟೆ ಹಾಕ್ಕೊಂಡೋಗಿ, ಅಲ್ಲಿಂದ ನೀವೇನು ಒಳ್ಳೆ ಬಟ್ಟೆ ಹಾಕ್ಕೊಂಡು ಬಂದಿರ್ತೀರ ಅದಂತೂ ಹಾಕ್ಕೊಳ್ಬೇಡಿ, ಅಷ್ಟು ಖರಾಬಾಗಿ ಹೋಗ್ಬಿಡ್ತೀರ. ಬಟ್ಟೆ, ಬ್ಯಾಗು, ನಿಮ್ಮ ಕೂದಲು ಎಲ್ಲ ಕೆಂಪು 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 ಕೆಂಪು. ಮಕ್ಕಳನ್ನ ಇಟ್ಕೊಂಡು ಹೋಗೋದಂತೂ ಸಿಕ್ಕಾಪಟ್ಟೆ ಕಷ್ಟ. ಆ ಬಿಸಿಲಲ್ಲಿ ಹೆಂಗೆ ಆಗೋಗ್ಬಿಟ್ಟಿದ್ದೀನಿ ನೋಡಿ. ಆ ಜೀಪಲ್ಲಿ ಹೋಗೋದೇ ಅದೊಂದು ಎಕ್ಸ್ಪೀರಿಯನ್ಸ್ ಚೇಂಜು, ಎಲ್ಲ ಥರದ ಎಕ್ಸ್ಪೀರಿಯೆನ್ಸು ಮಾಡಬೇಕಂತೆ. ಆ್ಯಂಡ್ ಚೆನ್ನಾಗಿತ್ತು. ಆದರೆ ಜೀಪಲ್ಲಿ ಹೋಗೋದು ಸಿಕ್ಕಾಪಟ್ಟೆ ಕಷ್ಟ ಅನಿಸಿದ್ದು. ನಾವು ಹೋದ್ವಿ, ಅಲ್ಲೋಗಿ ಜೀಪು ಸ್ವಲ್ಪ ಹಿಂದೆಯೇ ನಿಲ್ಲಿಸ್ಬಿಟ್ರು. ಬಾಕಿ ಟೈಮಲ್ಲಿ ನಮಗೆ ಅದೇನಿದೆ ಫಾಲ್ಸ್ ಹತ್ರನೇ ಕರ್ಕೊಂಡು ಹೋಗ್ತಾರಂತೆ. ಆದರೆ ನಮಗೆ ಅಲ್ಲಿ ಮಧ್ಯದಲ್ಲೇ ಇಳಿಸ್ಬಿಟ್ರು. ಕಾರಣ ಏನಂದರೆ ಅಷ್ಟೂ ರಶ್ ಇತ್ತು, ಅಲ್ಲಿ ಒಳಗೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಇವರು ಜೀಪ್ ಅವ್ರಿಗೆ ರೂಲ್ಸ್ ಇದೆ, ಏನು ಗೊತ್ತಾ, ಅವರೊಂದು ಟೋಕನ್ ಕೊಡ್ತಾರೆ. 800 ರೂಪಾಯಿ ಕೊಟ್ಟ ಮೇಲೆ ಒಂದು ಟೋಕನ್ ಕೊಡ್ತಾರೆ. ಆ ಟೋಕನ್ನ ನೀವು ಸೇಫಾಗಿ ಇಟ್ಕೋಬೇಕು. ಅದು ನಿಮಗೆ ಕರ್ಕೊಂಡು ಹೋದವರೆ ಮತ್ತೆ ರಿಟರ್ನ್ ಕರ್ಕೊಬರಲ್ಲ ಜೀಪಲ್ಲಿ. ಈ ರೀತಿ ಅವರು ಕ್ಯೂ ನಿಂತಿರ್ತಾರೆ. ಅವ್ರಿಗೂ ರೂಲ್ಸ್ ಇದೆ, ಏನಂದರೆ ನಾವೇ ಅಂತಲ್ಲ, ಅಲ್ಲಿರೋ ಜೀಪಲ್ಲಿ ಬೇರೆ ಯಾರಾದರೂ ಅವರಿಗೆ ಅದೇ 5 ಜನ ರಿಟರ್ನ್ ಆ ಜೀಪಲ್ಲಿ ಕರ್ಕೊಬಂದು ಮೇಲೆ ಬಿಡಬೇಕು. ಇಲ್ಲ ಅಂದರೆ ಆ ಜೀಪ್ ಅಲ್ಲೇ ನಿಂತಿರಬೇಕು, ಆ ಜೀಪ್ ಹೋಗೋಂಗಿಲ್ಲ. ಸೊ ನೀವೇನಾದ್ರು ಟೋಕನ್ ಮಿಸ್ ಮಾಡಿಕೊಂಡ್ರೆ ಹೋಗೋಕ್ಕೆ 800 ರೂಪಾಯಿ, ರಿಟರ್ನ್ ಬರೋಕ್ಕೆ 800 ರೂಪಾಯಿ ಕೊಡಬೇಕಾಗುತ್ತೆ. ಸೊ ಆ ಟೋಕನ್ ಇದ್ದರೆ ಮಾತ್ರ ನಿಮಗೆ ರಿಟರ್ನ್ ಫ್ರೀಯಾಗಿ ಕರ್ಕೊಬರ್ತಾರೆ. ಇಲ್ಲ ಅಂತ ಹೇಳಿದ್ರೆ ನೀವು ಅಗೇನ್ ಮತ್ತೆ 800 ರೂಪಾಯಿ ಪೇ ಮಾಡಬೇಕಾಗುತ್ತೆ. ಸೊ ಅದನ್ನಂತೂ ನೀವು ಮರಿಬೇಡಿ, ಅದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಆ್ಯಂಡ್ ಇವಾಗ ನಾವು ಹೋಗ್ತಾ ಇದ್ದೀವಿ, ಟೂರಿಸ್ಟವರೆಲ್ಲ ಬಂದಿದ್ದಾರೆ.
ಫಾಲ್ಸಲ್ಲಿ ಆಟ ಆಡೋಕ್ಕೆ ಅಂತಲೇ 2-3 ಥರದ ಜನ ಇರ್ತಾರೆ. ಒಬ್ಬರು ನೀರಲ್ಲಿ ಆಟ ಆಡಲ್ಲ, ಸೀದಾ ಹೋಗಿ ಫಾಲ್ಸ್ನ ನೋಡ್ಕೊಂಡು ಬರ್ತಾರೆ. ಇನ್ನೊಂದು ಕ್ಯಾಟಗರಿ ಇದೆ, ಅವರು ಹೋಗಿ ಸ್ವಲ್ಪ ಕಾಲನ್ನ ಮಾತ್ರ ನೆನೆಸ್ಕೊಂಡು ಬರ್ತಾರೆ. ಇನ್ನೊಂದು ಕ್ಯಾಟಗರಿ ಇದೆ, ಅದೇ ನಾವು ಹೋಗಿ ನೀರಲ್ಲಿ ಚೆನ್ನಾಗಿ ಆಟ ಆಡ್ಕೊಂಡು ಬರ್ತೀವಿ. ಸೊ ಹಂಗೆ ಆಟ ಆಡೋರಿಗೆ ಒಂದು 2-3 ಜೊತೆ ಬಟ್ಟೆ ಅಂತೂ ತಗೊಂಡೋಗಿ, ಅಲ್ಲಿ ಹೋಗಿ ನೀರಲ್ಲಿ ಆಟ ಆಡಿದಾಗ ಒಂದು ಜೊತೆ ಬಟ್ಟೆ ಆಗುತ್ತೆ. ಆ್ಯಂಡ್ ರಿಟರ್ನ್ ನೀವೇನಾದರೂ ಬರಬೇಕಂದ್ರೆ ಅಲ್ಲಿಂದ ಆ ಜೀಪಲ್ಲಿ ಬರೋಷ್ಟೊತ್ತಿಗೆ ನಾನು ಲಾಸ್ಟಲ್ಲಿ ವೀಡಿಯೋದಲ್ಲಿ ತೋರಿಸ್ತೀನಿ ನೋಡಿ, ಕೆಂಪು ಕೆಂಪಾಗೋಗ್ಬಿಟ್ಟಿರ್ತೀರ, ಬಟ್ಟೆ ಎಲ್ಲ ಫುಲ್ ಕೆಂಪಾಗೋಗ್ಬಿಡುತ್ತೆ. ಹಾಗಾಗಿ ಅಲ್ಲಿಂದ ನೀವೇನಾದರೂ ಬೇರೆ ಪ್ಲೇಸಿಗೆ ಹೋಗ್ತೀನಿ ಅಂತೇಳಿದರೆ ಆವಾಗ ಒಂದು ಜೊತೆ ಬಟ್ಟೆ ಹಾಕ್ಕೊಳ್ಳೋಕೆ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ನಿಮಗೆ ಹೇಳಿದ್ದು. ಆ್ಯಂಡ್ ಇವಾಗ ಹೊರಟಿದ್ದೀವಿ. ನೀವು ನೋಡ್ತಾ ಇರ್ಬೋದು ತುಂಬ ಟೂರಿಸ್ಟ್ ಬಂದಿದ್ದಾರೆ. ಹೊರಡ್ತಾ ಇದ್ದೀವಿ. ನೀರೆಲ್ಲ ಅಷ್ಟಿಲ್ಲ ಅಂದ್ಕೊಂಡೆ, ಅಂದರೆ ನಾವು ಹೋದಾಗ ನೀರು ಅಷ್ಟಿರಲಿಲ್ಲ, ಯಾಕಂದರೆ ಇದು ಬೇಸಿಗೆಗಾಲ ಆಗಿರೋದ್ರಿಂದ.
ಒಂದು ರಾಶಿ ಧೂಳಿದೆ. ಆ್ಯಂಡ್ ಇನ್ನೊಂದು ಏನಂದರೆ ಇಲ್ಲಿ ಬಂದರೆ ಕೆಂಪು ಕೆಂಪಗಾಗಿ ಹೋಗ್ಬಿಡ್ತೀರ, ಅಷ್ಟು ಧೂಳು. ಮತ್ತು ಗಾಡಿಗೆ ಕಾಯೋದು ಅದು ಇನ್ನೊಂದು ದೊಡ್ಡ ರಿಸ್ಕ್, ತುಂಬಾ ಕಷ್ಟ. ರಿಟರ್ನ್ ಹೋಗ್ತಾ ಅದೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಬೇಕು, ಚೆನ್ನಾಗಿರೋ ಬಟ್ಟೆ ಹಾಕು, ಅಂದರೆ ನೀರಲ್ಲಿ ಆಟ ಆಡಿದ ಬಟ್ಟೆಲ್ಲೇ ರಿಟರ್ನ್ ಹೋಗಬೇಕು, ಅಲ್ಲೋಗಿ ಎಕ್ಸ್ಚೇಂಜ್ ಮಾಡಿಕೊಂಡ್ರೆ ಆಗುತ್ತೆ. ನನಗನ್ಸಿದ ಪ್ರಕಾರ ಇವತ್ತು ಇಷ್ಟು ಜನ ಇರೋದ್ರಿಂದ ನೀರು ಕೂಡ ಇದೇ ಕಲರಿಗೆ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ, ಅಲ್ಲೋಗಿ ನೋಡೋಣ ನೀರು ಯಾವ ಕಲರ್ ಆಗಿರುತ್ತೆ ಅಂತ. ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿದೆ ಆ್ಯಂಡ್ ಬಾಯಾರಿಕೆ ಕೂಡ ಆಗ್ತಾಯಿದೆ. ನಾವು ನೀರು ತೊಗೊಂಡು ಬರಲಿಲ್ಲ, ನೀರು ನಮ್ಮ ಕಾರಲ್ಲೇ ಇಟ್ಟು ಬಂದ್ವಿ. ಸೊ ಅದೊಂದು ಮೇಜರ್ ತಪ್ಪು ಮಾಡಿಬಿಟ್ಟಿದ್ದೀವಿ. ಆ್ಯಂಡ್ ಎಲ್ಲ ಕ್ಯಾರಿ ಮಾಡ್ಕೊಂಡು ಹೋಗೋಕ್ಕೂ ಕಷ್ಟ ಆಗೋಗುತ್ತೆ. ಸೊ ನನ್ನ ಮಗ, ಅವರಪ್ಪ, ಅವ್ರ ಚಿಕ್ಕಪ್ಪ, ಅವಳು, ಸಿಕ್ಕಾಪಟ್ಟೆ ಸುಸ್ತಾಗ್ತದೆ, ಮಾತಾಡೋಕ್ಕೆ ಆಗ್ತಾಯಿಲ್ಲ. ವಾಯ್ಸ್ ಓವರ್ ಕೊಡ್ತೀನಿ, ಬೇಜಾರು ಮಾಡ್ಕೋಬೇಡಿ. ಇಲ್ಲಿಂದನೇ ನೀವು ನೋಡ್ಬೋದು ನೀರು ಯಾವ ಕಲರ್ ಇದೆ ಅಂತೇಳಿ. ಹಾಗೆ ನೋಡೋಣ, ಇಲ್ಲಿಂದ ಸ್ವಲ್ಪ ಡೇಂಜರಸ್ ಜಾಗ ಅಷ್ಟಿಲ್ಲ, ಸ್ವಲ್ಪ ಜಾಸ್ತಿ ಜನ ಆದರೆ ಇಲ್ಲಿಂದ ಹೀಗೆ ಬೀಳೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ತುಂಬ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಬರ್ತಾರ ಪಾಪ. ಹೋಗೋಣ ಬನ್ನಿ.
ಇನ್ ಕೇಸ್ ಏನಾದರೂ ನಾವು ಮಳೆಗಾಲದಲ್ಲಿ ಹೋಗಿದರೆ ಮಳೆಗಾಲದಲ್ಲೂ ಕರ್ಕೊಂಡು ಹೋಗ್ತಾರೆ. ಆವಾಗ ನೀರಲ್ಲಿ ಜಾಸ್ತಿ ಆಟ ಆಡೋಕ್ಕಾಗಲ್ಲ, ನೀರು ಜಾಸ್ತಿ ಫೋರ್ಸ್ ಇರುತ್ತೆ.
ಮಳೆಗಾಲದಲ್ಲಿ ಹೋದರೆ ಸಖತ್ತಾಗಿರುತ್ತೆ ಆ್ಯಂಡ್ ನೋಡೋಕ್ಕೇ ಖುಷಿಯಾಗುತ್ತೆ. ಆವಾಗ ಹೋಗಿ ಜಸ್ಟ್ ನೋಡ್ಕೊಂಡು ಬರ್ಬೋದು. ಅಲ್ಲಿ ನೋಡಿ ವಾಟರ್ ಫಾಲ್ಸ್ ಹೇಗಿದೆ ಅಂತೇಳಿ, ಸಖತ್ತಾಗಿದೆ. ಸ್ವರ್ಗ ಎಲ್ಲಿದೆ ಅಂತ ಹೇಳಿದರೆ ಇಲ್ಲಿದೆ. ನಾವು ಅಂದ್ಕೊಂಡ್ವಿ ವ್ಯಾನಲ್ಲಿ ಬರಬೇಕಾದ್ರೆ 800 ರೂಪಾಯಿ ಜಾಸ್ತಿ ಆಯಿತು ಅಂತ ಹೇಳಿ. ಇಲ್ಲಿ ಬಂದು ಈ ವ್ಯೂಸ್ ನೋಡಿದ್ರೆ ಗೊತ್ತಾಗುತ್ತೆ 800 ರೂಪಾಯಿ ಯಾವುದು ಲೆಕ್ಕ ಇಲ್ಲ. ಸೊ ಅಲ್ಲಿ ಹೋಗಿ ಎಂಜಾಯ್ ಮಾಡಬೇಕಾದ್ರೆ ಅಂತೂ ಸಖತ್ತಾಗಿ ಖುಷಿ ಆಯಿತು. ಏನು ಗೊತ್ತಾ, ನನಗನ್ಸಿದ್ದು ಏನಂದರೆ, ಇಷ್ಟು ದೂರ ಬಂದಮೇಲೆ ನೀರಲ್ಲಿ ಇಳಿದು ಹಾಗೆ ಹೋದರೆ ಸುಮ್ಮನೆ ವೇಸ್ಟು. ನೀರಲ್ಲಿ ಚೆನ್ನಾಗಿ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಬೇಕು. ಆ್ಯಂಡ್ ಇನ್ನೊಂದು ಏನಂತ ಹೇಳಿದರೆ, ಇಲ್ಲಿ ತುಂಬ ಜನ ಟ್ರೀಟ್ಮೆಂಟ್ ತೊಗೊಳ್ತಾಯಿದ್ರು. ಏನು ಟ್ರೀಟ್ಮೆಂಟ್ ಅಂತ ಹೇಳ್ತೀನಿ. ಈ ನೀರು ಬೀಳ್ತಾ ಇದೆಯಲ್ಲ, ಸೊ ಇಲ್ಲೋಗಿ ಕೆಳಗೆ ನಿಂತ್ಕೊಳ್ತಾ ಇದ್ರು. ಯಾಕಂದರೆ ತುಂಬ ಹಳೇ ನೋವುಗಳೆಲ್ಲ ಹೋಗುತ್ತಂತ. ಆ ನೀರು ಫೋರ್ಸಾಗಿ ನಮ್ಮ ಮೈ ಮೇಲೆ ಬೀಳುತ್ತಲ್ಲ, ಅದು ಬಿದ್ದಾಗ ನಮ್ಮ ದೇಹದಲ್ಲಿರುವಂತಹ ಹಳೆ ನೋವುಗಳೆಲ್ಲ ಹೋಗುತ್ತಂತೆ. ಅದೆಷ್ಟು ನಿಜನೋ ಎಷ್ಟು ಸುಳ್ಳು ಅಂತ ಗೊತ್ತಿಲ್ಲ. ಸೊ ನಾನು ಕೂಡ ಹೋಗಿ ನೀರಲ್ಲಿ ನಿಂತ್ಕೊಂಡು ಆಟ ಆಡ್ಕೊಂಡು ಬಂದೆ. ಆ್ಯಂಡ್ ತುಂಬ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಜಸ್ಟ್ I am enjoying ಅಷ್ಟೇ. ಎಂಜಾಯ್ ಮಾಡ್ಕೊಳ್ತಾ ಇದ್ದೆ ನಾನು, ಯಾಕಂದರೆ ಅದು ತುಂಬಾ ಇಂಪಾರ್ಟೆಂಟ್. ವೀಡಿಯೋ ಎಷ್ಟು ಹೇಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕಿಂತ ನನಗೆ ಇಷ್ಟು ದೂರ ಫಸ್ಟ್ ಟೈಮ್ ಬಂದಿದ್ದೀನಿ, ಅದು ಈ ಥರ ನೀರಲ್ಲಿ ಫಾಲ್ಸ್ ಅಂತೆಲ್ಲ ಆಟ ಆಡ್ತಾ ಇರೋದು ನಾನು ಇದೇ ಫಸ್ಟ್ ಟೈಮು. ನನ್ನ ಅಪ್ಪ ಅಮ್ಮ ಅಂತೂ ನನ್ನ ನಿಜವಾಗ್ಲೂ ಎಲ್ಲೂ ಕಳಿಸ್ತಾನೂ ಇರಲಿಲ್ಲ ಆ್ಯಂಡ್ ಅವರು ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಹಾಗಾಗಿ ಖುಷಿ, ಫುಲ್ ಖುಷಿಯಲ್ಲಿದ್ದೀನಿ, ಫುಲ್ ಆಟ ಆಡ್ತಾಯಿದ್ದೀನಿ ಆ್ಯಂಡ್ ಚೆನ್ನಾಗಿದೆ, ಖುಷಿ ಆಗ್ತಾಯಿತ್ತು. ಇನ್ನೊಂದು ಏನಂತ ಹೇಳಿದ್ರೆ, ನೀರು ಸ್ವಲ್ಪ ತಣ್ಣಗಿತ್ತು. ನೋಡಿ ಎಷ್ಟು ಜನ ಇದ್ದಾರೆ, ಒಂದು ಫೋಟೋ ತೆಕ್ಕೊಳ್ಳೋಕ್ಕೂ ಆಗ್ತಾ ಇರಲಿಲ್ಲ ನಮಗೆ, ಜನ ಅಷ್ಟು ಇದ್ದರು, ಅಷ್ಟು ಖುಷಿ ಆಗ್ತಾಯಿತ್ತು ನನಗಂತೂ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ.
ಈಗ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಇದಂತೂ ಒಳ್ಳೆ ಜಾಗ ಅಂತಲೇ ಹೇಳ್ಬೋದು. ನೋಡಿ, ಸಮ್ಮರ್ ಹಾಲಿಡೇಸಿಗೆ ಇದು ಪ್ಲ್ಯಾನ್ ಮಾಡಿ. ಇದ್ರ ಫುಲ್ಲು ಡೀಟೇಲ್ಸ್ ಬೇಕು ಅಂದರೆ ನನಗೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಅದ್ರ ಫುಲ್ಲು ಡೀಟೇಲ್ಸ್ ಕೊಡ್ತೀನಿ. ಸೊ ನೀವು ಚಿಕ್ಕಮಗಳೂರು ಸೈಡ್ ಬಂದರೆ ಬೆಳಗ್ಗೆ ಸ್ವಲ್ಪ ಬೇಗನೆ ಬಂದರೆ ಒಂದು ತುಂಬ ಪ್ಲೇಸಸ್ಗಳನ್ನ ನೀವು ನೋಡ್ಬೋದು. ನಾನು ನಿನ್ನೆ ಹಾಕಿದ ವೀಡಿಯೋ ಕೂಡ ನಾವು ಒಂದೇ ದಿನದಲ್ಲಿ 3 ಪ್ಲೇಸಸ್ನ ವಿಸಿಟ್ ಮಾಡಿದ್ದೀವಿ. ನೆಕ್ಸ್ಟು ಒಂದು ವೀಡಿಯೋ ಆ್ಯಡ್ ಮಾಡ್ತೀನಿ, ಅಂದರೆ ನೆಕ್ಸ್ಟ್ ಒಂದು ವೀಡಿಯೋ ಹಾಕ್ತೀನಿ, ಅದನ್ನು ನೋಡಿ. ಅದನ್ನು ಕೂಡ ನಾವು ಚಿಕ್ಕಮಂಗ್ಳೂರಲ್ಲಿ ಒಂದೇ ದಿವಸದಲ್ಲಿ ನೋಡಿರುವಂಥ ವೀಡಿಯೋ, ಒಂದೇ ವೀಡಿಯೋದಲ್ಲಿ ಮೂರನ್ನು ಹಾಕೋಕ್ಕಾಗಲ್ಲ ಅಂತ ಹೇಳಿ ಸಪ್ರೇಟ್ ಸಪ್ರೇಟ್ ವೀಡಿಯೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೂ ಪ್ಲೇಸಸ್ ನೋಡ್ಬೋದಿತ್ತು, ನಮಗೆ ಮಕ್ಕಳಿರೋದ್ರಿಂದ ಸ್ವಲ್ಪ ಕತ್ತಲೆ ಆದರೆ ಕಷ್ಟ ಆಗುತ್ತೆ ಅಂತ ಹೇಳಿ ಮನೆಗೆ ಬಂದುಬಿಟ್ವಿ. ಆ್ಯಂಡ್ ನಿಜ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನನಗಂತೂ ಪರ್ಸ್ನಲಾಗಿ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಹಬ್ಬ ದಿವಸ, ಹಬ್ಬ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಜನ ಇದ್ದರು. ಸೊ ನಮಗೆ ಅಷ್ಟು ಎಂಜಾಯ್ ಮಾಡೋಕ್ಕಾಗಿಲ್ಲ ಅನ್ನೋದು ಬಿಟ್ಟರೆ ಫೋಟೋಸು ವೀಡಿಯೋಸ್ ಏನೂ ತಗೊಳಕ್ಕಾಗಲಿಲ್ಲ. ಸೊ ಅದು ಬಿಟ್ಟರೆ ಮಿಕ್ಕಿದ್ದೆಲ್ಲ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ರಿಟರ್ನ್ ಹೋಗಬೇಕಾದ್ರೆ ಜೀಪಲ್ಲಂತೂ ಸಿಕ್ಕಾಬಟ್ಟೆ ಧೂಳು ಆ್ಯಂಡ್ ಅದೊಂದು ಬೇರೆ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಅದಂತೂ ತುಂಬ ಹಾರಿಬಲ್ ಆಗಿತ್ತು. ನಾನು ಆಗಲೇ ಹೇಳ್ದಾಗೆ ಫುಲ್ಲು ಮಣ್ಣೆಲ್ಲ ಕೆಂಪಾಗೋಗ್ಬಿಟ್ಟಿತ್ತು. ಕೆಲವ್ರು ಹೇಳಿದರು ಮಳೆಗಾಲದಲ್ಲಿ ಬಂದರೆ ಇಲ್ಲಿ ಚೆನ್ನಾಗಿರುತ್ತೆ ಅಂತೇಳಿ. ಆದರೆ ನನಗನ್ಸುತ್ತೆ ಅಷ್ಟು ಮೇಲಿಂದ ನೀರು ಬರ್ತಾ ಇದೆಯಲ್ಲ, ಮಳೆಗಾಲದಲ್ಲಿ ಬಂದರೆ ಆಟ ಆಡೋಕ್ಕಾಗಲ್ಲ ಅಂದ್ಕೊಳ್ತೀನಿ. ಆ್ಯಂಡ್ ಸ್ವಲ್ಪ ನೀರು ಜಾಸ್ತಿ ಇರುತ್ತಲ್ಲ, ಹಾಗಾಗಿ ಇದು ಸಮ್ಮರ್ ಹಾಲಿಡೇಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಧೂಳು ಯಾವ ರೀತಿ ಬರ್ತಿದೆ ಅಂತೇಳಿ. ನನ್ನ ಮಗಳಿಗಂತೂ ಫುಲ್ಲು ಖುಷಿ ಆಗ್ತಿದೆ. ಅವಳಂತೂ ಫುಲ್ ಖುಷಿ, ಅಂದರೆ ಅವಳು ಎಂಜಾಯ್ ಮಾಡ್ತಾ ಇದ್ದಾಳೆ ಆ ಜೀಪಲ್ಲಿ ಹೋಗೋದು. ನಮಗೆ ಹಿಂದೆ ಬರ್ತಾ ಇರೋ ಜೀಪೇ ಕಾಣಿಸ್ತಾ ಇಲ್ಲ, ನಮ್ಗೆ ಉಸಿರಾಡೋಕ್ಕೆ ಆಗ್ತಿರ್ಲಿಲ್ಲ, ಆ ಲೆವೆಲಿಗೆ ಧೂಳಿತ್ತು. ನಾವು ಅಂದ್ಕೊಳ್ತಾ ಇದ್ವಿ ಮನೆಗೆ ಬಂದು ಸ್ನಾನ ಮಾಡಿದರೆ ಫುಲ್ ಕೆಂಪು ಕೆಂಪಾಗೋಗ್ಬಿಟ್ಟಿದ್ವಿ, ಕೂದಲೆಲ್ಲ ಕೆಂಪಾಗೋಗ್ಬಿಟ್ಟಿತ್ತು, ಅಷ್ಟು ಧೂಳು ಇತ್ತು. ಆ್ಯಂಡ್ ರಿಟರ್ನ್ ಬರಬೇಕಾದ್ರೆ ನೀವು ನಾನು ಆಗಲೇ ಹೇಳ್ದಾಗೆ ಅದೇ ಟೋಕನ್ ಕೊಡಬೇಕು, ಇಲ್ಲಾಂದರೆ ಮತ್ತೆ 800 ಪೇ ಮಾಡಬೇಕಾಗುತ್ತೆ. ಫೈನಲಾಗಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಇದೇ ಕಂಟಿನ್ಯೂ ಆಗುತ್ತೆ ವೀಡಿಯೋ. ನೆಕ್ಸ್ಟ್ ವೀಡಿಯೋನ ಮಿಸ್ ಮಾಡ್ದಲೇ ನೋಡಿ. ನಾನು ಹಿಂದೆ ಒಂದು ವೀಡಿಯೋ ಹಾಕಿದ್ದೀನಿ ನಿನ್ನೆ, ಆ ವೀಡಿಯೋನ ಯಾರಾದರೂ ನೋಡ್ಕೊ ಬಂದಿಲ್ಲ ಅಂದರೆ ಹೋಗಿ ನೋಡ್ಕೊಬನ್ನಿ. ಸೊ ಆ ಫಾಲ್ಸಲ್ಲಿ ಜಾಸ್ತಿ ನೀರಿರಲಿಲ್ಲ ಅನ್ನೋ ಕಾರಣಕ್ಕೆ ನಾವು ಈ ಫಾಲ್ಸಿಗೆ ಹೋಗಿದ್ವಿ. ಆ್ಯಂಡ್ ಈ ಫಾಲ್ಸ್ ಹೆಸರು ಏನು ಅಂತ ಯಾರಿಗಾದ್ರೂ ಗೊತ್ತಿದ್ದರೆ ಕೆಳಗೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನಾನು ಟೈಟಲ್ಲು ಕೂಡ ಹಾಕಿರ್ತೀನಿ.
ಚೆನ್ನಾಗಿತ್ತು, ಸಖತ್ತಾಗಿತ್ತು, ತುಂಬ ಸುಸ್ತಾಯಿತು. ಆ್ಯಂಡ್ ಬೆನ್ನೋವಿಗೆ ಅದಕ್ಕೆಲ್ಲ ಒಳ್ಳೆ ಇದೊಂದು ಟ್ರೀಟ್ಮೆಂಟ್ ಇತ್ತು. ಬೆನ್ನು ಹಿಡಿಯೋಣ ಅಂತಂದೆ, ಆಗಲಿಲ್ಲ. ಅದು ತಲೆಗೆ ರಪ್ಪ ರಪ್ಪ ಅಂತ ಹೊಡಿಯುತ್ತೆ, ತುಂಬ ಜನ ಇದ್ರಲ್ಲ ಹಾಗಾಗಿ. ಹೋಗಿ ರಿಟರ್ನ್ ಬಂದಮೇಲೆ ಈ ಅವಸ್ಥೆ, ಫುಲ್ಲು ಕೆಂಪು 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 ಫುಲ್ಲು. ಹೋಗ್ಬೇಕಾದ್ರೆ ಚೆನ್ನಾಗಿ ಹೋಗ್ಬೋದು, ಬರ್ಬೇಕಾರಂತೂ ಬ್ಯಾಗೆಲ್ಲ ನೋಡಿ ಯಾವ ಕಲರ್ ಆಗೋಗ್ಬಿಟ್ಟಿದೆ. ಎಲ್ಲರೂ ಅಷ್ಟೇ, ಹೋಗಿ ಬಂದಮೇಲೆ ಈ ಕಲರ್ ಆಗಿರ್ತಾರೆ. ಹೋಗ್ಬೇಕಾದ್ರೆ ಫುಲ್ಲು ಚೆನ್ನಾಗಿ ಹೋಗಿದ್ವಿ, ಬರಬೇಕಾದ್ರೆ ನೋಡಿ ಹೀಗೆ ಆಗೋಗ್ಬಿಟ್ಟಿದೆ. ಆ್ಯಂಡ್ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ಇಷ್ಟ ಆಯಿತು. ಆದರೆ ಧೂಳು ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ಫುಲ್ಲು ಎಲ್ಲರೂ ಕೆಂಪು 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 ಮಯವಾಗೋಗ್ಬಿಟ್ಟಿದ್ದೀವಿ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು. ಸೊ ನೋಡೋಣ, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಅವಸ್ಥೆ ನೋಡಿ ಹೇಗೆ ಆಗೋಗ್ಬಿಟ್ಟಿದ್ದೀನಿ ಅಂತ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.